ಈಗ ಎಲ್ಲ ತಮ್ಮ ತಮ್ಮ ಹೊಲ್ದಾಗ ಲ್ಯಾಟ್ರಲ್ ಪೈಪ್ ಹಾಕಿರಿ. ಇದ್ಯಾವ್ದು ಕಬ್ಬಿಗೆ ನೀರ್ ಹನಿ ಹನಿ ಬೀಳ್ತಕ್ಕಂಥದ್ದು. ಎಲ್ಲಾರು ಒಂದೊಂದು ಡಿಸ್ಟೆನ್ಸ್ 40 ಸೆಂಟಿಮೀಟರ್, 50 ಸೆಂಟಿಮೀಟರ್ ಅಂತ 1 ಫೀಟ್, 1.5 ಫೀಟ್, 2 ಫೀಟ್ ಡಿಸ್ಟೆನ್ಸ್ ಒಂದೊಂದು ಹೋಲ್ ಇರ್ತಾವ, ನೀವು ಎಲ್ಲಾರು ಹಾಕಿದ್ರಿ. ಇದನ್ನ ಯಾವ ಸೈಜ್ದು, ಯಾವ ಸೆಂಟಿಮೀಟರ್ದು, ಎಷ್ಟು ಲೀಟರ್ದು, ಎಲ್ಲೆಲ್ಲಿ ಯೂಸ್ ಮಾಡ್ಬೇಕು, ಯಾವ ಹೊಲದಲ್ಲಿ ಯೂಸ್ ಮಾಡ್ಕೋಬೇಕು, ಮತ್ತೆ ರನ್ನಿಂಗ್ ಲೆಂತ್ ಎಷ್ಟು ಫೀಟ್ ಓಡಿಸ್ಬೇಕು, ಯಾವ ಸೈಜ್ದಾಗ ಓಡಿಸ್ಬೇಕು, ಇದನ್ನೆಲ್ಲ ಸರ್ ನಿಮ್ಮ ಹೊಲದ ಜಮೀನಿನ ಯಾವ್ದು ಇದೆ ಆಕಾರ ಇರ್ತೈತಲ್ಲ ಸರ್. ಅಂದ್ರೆ ಉದಾಹರಣೆ ಹೇಳ್ಬೇಕಂದ್ರೆ ನಿಮ್ದು ಕಪ್ಪು ಮಣ್ಣು, ಕೆಂಪು ಮತ್ತೆ ಮರಳು ಮಿಶ್ರಿತ. ಇದರಲ್ಲಿ ಸರ್ ಯಾವ ಟೈಪ್ ಆಯ್ಕೆ ಮಾಡ್ಬೇಕು ಅನ್ನೋದು ಹೇಳ್ತೀನಿ ಸರ್. ಈಗ ನೀವು ಸರ್, ಈಗ ಸರ್ ಹೇಳ್ದಂಗ ಒಂದು ಕಪ್ಪು ಜಮೀನು, ನಿಮ್ದೇನ್ ಕರಿ ಜಮೀನು ಅದಾವಲ್ಲ, ಅದಕ್ಕಂತಾನೆ ತಗೊಂಡ್ಬಿಡೋಣ. ಈಗ ನೀವು ಎಲ್ಲರೂ ಸರ್, ಎಲ್ಲಾರು ಎವರೇಜ್ ಆಗಿ 40 ಸೆಂಟಿಮೀಟರ್ ಒಂದೊಂದು ಡಿಸ್ಟೆನ್ಸ್ ಇರೋ ತಗೊಂಡಿರ್ತೀರಿ ಸರ್ ನೀವು. ಹಾ, ಕರೆಕ್ಟಾ ಸರ್? ಸೊ ಇಲ್ಲಿ ನೀವು ಸರ್ ನೀರ್ ಏನಾಗ್ತೈತಿ ಅಲ್ಲಿ ಹಿಡಿತೈತಿ, ಜಲ್ದಿ ಆರಲ್ಲ ನೀರ್ ಸರ್. ನೀರ್ ಹಿಡಿತೈತಿ ಸರ್ ನಿಮ್ ಜಮೀನ್ದಾಗ. ಅಲ್ಲಿ ನೀವ್ ಏನ್ ಮಾಡ್ಬೇಕು ಸರ್, ಈ 40 ಸೆಂಟಿಮೀಟರ್ ಜಾಗದಾಗ ನೀವು 50 ತಗೋಬಹುದು, 60 ತಗೋಬಹುದು ಸರ್. ಯಾಕಂದ್ರ ನೀರ್ ಬಿಟ್ಟಾಗ ಕೂಡ್ತೈತಿ ಸರ್. ಕರೆಕ್ಟಾ? ಕೂಡ್ಬೇಕು. ಸೊ ನೀವು 40 ಸೆಂಟಿಮೀಟರ್ ತಗೋಬೇಕಂತೇನಿಲ್ಲ, 40 ಸೆಂಟಿಮೀಟರ್ ಎಲ್ಲಿ ತಗೋಬೇಕು ಅದು ಹೇಳ್ತೀನಿ ನಿಮ್ಗೆ. ಇದರಲ್ಲಿ 50 60 ತಗೋದ್ರಿಂದ ನಿಮ್ಗೆ ಏನ್ ಬೆನಿಫಿಟ್ ಆಗ್ಬೋದು ಅಂದ್ರೆ ಸರ್, ಒಂದು ನಿಮ್ದು ಸ್ವಲ್ಪ ಉದ್ದು ಓಡಿಸ್ಬೇಕು, ರನ್ನಿಂಗ್ ಲೆಂತ್ ಇನ್ನೂ ಜಾಸ್ತಿ ಮಾಡಿಸ್ಬೇಕಂದ್ರ ನೀವು ಎಷ್ಟು ಡಿಸ್ಟೆನ್ಸ್ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ ತಗೊಂತಿರಲ್ಲ, ರನ್ನಿಂಗ್ ಲೆಂತ್ ಮಾಡ್ಬೋದು. ಎಲ್ಲಿ ಇದು ಕಪ್ಪು ಜಮೀನ್ ಇದ್ದಾಗ ಮಾತ್ರ ಸರ್, ಬೇರೆ ಜಮೀನ್ದಾಗ ಅಲ್ಲ ಸರ್. ಕಪ್ಪು ಜಮೀನ್ದಾಗ ಮಾತ್ರ 50-60 ಸೆಂಟಿಮೀಟರ್ ಆಯ್ಕೆ ಮಾಡ್ಬೋದು. ಅದರಿಂದ ನಿಮ್ಗೆ ರನ್ನಿಂಗ್ ಲೆಂತ್ ಜಾಸ್ತಿ ಆಗ್ತೈತಿ. ಇನ್ನು ಈಗ ರನ್ನಿಂಗ್ ಲೆಂತ್ ಎಷ್ಟು ಮಾಡ್ಬೇಕು ನಾವು ಅನ್ನೋದು ಕ್ವಶನ್. ಈಗ ರನ್ನಿಂಗ್ ಲೆಂತ್ ಸರ್ ನಾವು ಈಗ ಉದಾಹರಣೆ ಸರ್, ಈ PVC pipe ಐತಲ್ಲ ನಿಮ್ದ, ಈಗ 2 ಇಂಚಿ, 2.5 ಇಂಚಿ, 3 ಇಂಚಿ, 4 ಇಂಚಿ. ಈಗ ಉದಾಹರಣೆ ನಿಮ್ಗೆ 4 ಇಂಚಿ ಪೈಪ್ ಲೈನ್ ಎಲ್ಲರಿಗೂ ಅರ್ಥ ಆಗ್ತೈತಿ. ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ಅದ್ರದ್ದು. ಈಗ 4 ಇಂಚಿ ಪೈಪ್ ಲೈನ್ ನೀವೆಲ್ಲ ಪಂಪ್ ಎಷ್ಟು 10 HP ಹಾಕ್ತೀರಿ. 10 HP pump, 4 ಇಂಚಿ ಪೈಪ್ ಲೈನ್. ಯಾಕೆ ಸರ್? ಅದಕ್ಕ ಯಾಕಂದ್ರೆ ನಿಮ್ 10 HP pump 13 litre ನೀರು ಪಾಸ್ ಆಗ್ತೈತಿ ಒಂದ್ ಸೆಕೆಂಡಿಗೆ. ಅಂದ್ರ ಒಂದ್ ತಾಸಿಗೆ 46,000 ಲೀಟರ್ ನೀರು ಪಾಸ್ ಆಗ್ತೈತಿ, ಪಾಸ್ ಮಾಡ್ತೈತಿ ಪಂಪ್ ಸರ್. ಸೊ ಅದು ಯಾವ ಸೈಜ್ದಾಗ 4 ಇಂಚಿ ಪೈಪ್ ಲೈನ್ದಾಗ ಸೈಜ್ ಡೈದಾಗ ಮಾತ್ರ ಅದು ಹಿಡಿತೈತಿ. ಯಾಕಂದ್ರೆ ಸರ್ ಆ ಪೈಪ್ ಸೈಜ್ ಏನೈತಲ್ಲ 4 ಇಂಚಿ ಪೈಪ್ ಲೈನ್, ಅದು 46,000 ಲೀಟರ್ ನೀರು ಫ್ಲೋ ಮಾಡೋ ಕೆಪಾಸಿಟಿ ಅದು ಒಂದಿರ್ತೈತಿ. ಕರೆಕ್ಟಾ ಸರ್? ಇದನ್ನೇ ನೀವು ಈಗ 10 HP motor ಹಾಕಿ 2.5 ಇಂಚ್ ಪೈಪ್ ಲೈನ್ ಮಾಡಕ್ ಆಗಲ್ಲ.
ಯಾಕಾಗಲ್ಲ ಸರ್? ಯಾಕಂದ್ರೆ ಅದ್ರಾಗ ಎಷ್ಟು ಫೋರ್ಸ್ ಹೋಗ್ಬೇಕು ಅಷ್ಟೇ ಹೋಗ್ತೈತಿ, ಉಳ್ಕ್ಯಾದ ಅದು ಹೋಗೋದೇ ಇಲ್ಲ. ಕರೆಕ್ಟಾ ಸರ್? ಹೋಗಲ್ಲ ಅಂದ್ರೆ ಅದ್ರ ಲೆಂತ್ ಎಷ್ಟು ಮಟ್ಟ ಹೋಗ್ಬೇಕು ಅಷ್ಟು ಹೋಗಿ ಅಲ್ಲಿಂದ ಮುಂದೆ ಅದಕ್ಕೆ ನೀವು ಎಷ್ಟೇ ಒತ್ತಡ ಕೊಟ್ಟರೆ ಮುಂದೆ ಫೋರ್ಸ್ಲಿ ನೀವು ನೀರು ಹೋಗೋದಿಲ್ಲ. ಅದಕ್ಕೆ ಎಷ್ಟು ಹಿಡಿದು ಅಷ್ಟು ಹೋಗ್ಬೇಕು ಅಷ್ಟು ಪಾಸ್ ಆಗ್ತದೆ. ಕರೆಕ್ಟ್. ಇದು ಲ್ಯಾಟ್ರಲ್ ಐತಲ್ಲ ಸರ್, ಲ್ಯಾಟ್ರಲ್ ಪೈಪ್ ನಿಮ್ಗೆ ಇದರಲ್ಲಿ 12 mm, 16 mm, 20 mm size lateral size ಸಿಗ್ತಾವ ಸರ್ ನಿಮ್ಗೆ. ಸೊ ಎಲ್ಲಾರು ನೀವು ಎಲ್ಲಾರು ಯೂಸ್ ಮಾಡಕತ್ತಿದ್ದು 16 mm lateral pipe, correct sir? 16 mm lateral pipe ಏನೈತಲ್ಲ, ಆ ಸೈಜ್ನಾಗ ನಿಮ್ ಬಾಳ ಮ್ಯಾಕ್ಸಿಮಮ್ ಅಂದ್ರೆ ಸರ್ ಎಷ್ಟು? 400ರಿಂದ 500 ಲೀಟರ್ ಒಂದು ಲೈನ್ನಾಗ ಸರ್, ಒಂದು ಲೆಂತ್ ಲೈನ್ನಾಗ ಎಷ್ಟು? 400ರಿಂದ 500 ಲೀಟರ್ ನಾವು ಅದರ ಕೆಪಾಸಿಟಿ ಅಷ್ಟು ಕೊಡ್ಬೋದು ನೀರು. ಅಷ್ಟು ಫ್ಲೋ ಕೊಟ್ಟಾಗ ಮಾತ್ರ ಸರ್ ಅಲ್ಲಿ ಅದಕ್ಕೆ ಸಫಿಶಿಯಂಟ್ ಆಗ್ತೈತಿ. ನೀವು ಜಾಸ್ತಿ ಕೊಟ್ರೆ ಅದು ತಗೋಲ್ಲ, ಕಡಿಮೆ ಕೊಟ್ರೆ ನಿಮ್ಗೆ ಏನಾಗ್ತೈತಿ? ಪ್ರೆಷರ್ ಕಡಿಮೆ ಆಗ್ತದೆ. ಇನ್ನು 400ರಿಂದ 500 ಲೀಟರ್ ಅಂದ್ರೆ ಸರ್ ಎಷ್ಟು ಉದ್ದ ಆತು, ಎಷ್ಟು ಫೀಟ್ ಉದ್ದ ಓಡಿಸ್ದಂಗ ಆತು? ಈಗ ಉದಾಹರಣೆ ಸರ್, ಈಗ ಒಂದ್ 200 ಫೀಟ್ ಓಡಿಸ್ವಿ ಅಂತ ಹಿಡ್ಕೊಂಡ್ ಸರ್, 200 ಫೀಟ್ದಾಗ ನಿಮ್ಗ ನಿಮ್ದು 40 ಸೆಂಟಿಮೀಟರ್ ಅಥವಾ 50 ಸೆಂಟಿಮೀಟರ್ ತಗೊಂಡಿವಿ. 50 ಸೆಂಟಿಮೀಟರ್ ಅಂತ ತಗೊಂಡ್ರೆ ಸರ್ ನಾವು 40 ತಗೊಂಡು, ಓಕೆ. 200 ಫೀಟ್ ಸರ್ ಉದ್ದ, 40 ಸೆಂಟಿಮೀಟರ್ ಅಂದ್ರೆ 1.31 ಫೀಟ್ ಆಗ್ತೈತಿ. ಅಂದ್ರ 150 ಹೋಲ್ಸ್ ಬರ್ತಾವ ಸರ್. 200 ಫೀಟ್ ಉದ್ದ ಎಷ್ಟು ಬರ್ತಾವ? 152 ಹೋಲ್ಸ್ ಬರ್ತಾವ. ಒಂದೊಂದ್ ಒಂದೊಂದು ಹೋಲ್ 40 ಸೆಂಟಿಮೀಟರ್ ಇರ್ತಕ್ಕಂಥದ್ದು 152, 152 ಹೋಲ್ಸ್ ಒಂದೊಂದು 4 4 ಲೀಟರ್ ನೀರ್ ಬರ್ತಾವ ಸರ್. 4 ಲೀಟರ್ ಇಂಟು 4 ಲೀಟರ್ ಮಾಡಿದ್ವಿ ಅಂದ್ರ ಎಷ್ಟಾಗ್ತವ? 610 ಲೀಟರ್ ನೀರ್ ಆತು ಒಂದ್ ಲೈನ್ನಾಗ, 610 ಲೀಟರ್. ಇದು 610 ಲೀಟರ್ ನಿಮ್ಗೆ ಏನಾಗ್ತದೆ ಸರ್? ಇಷ್ಟು ನಿಮ್ಗೆ ಸಾಧ್ಯ ಇಲ್ಲ ಸರ್, ಇಷ್ಟು ಲೆಂತ್ ನಿಮ್ಗೆ ಓಡ್ಸಕ್ ಬರಲ್ಲ. ನಾನು ಎಷ್ಟು ಹೇಳ್ತೀನಿ ನಿಮ್ಗ? 400ರಿಂದ 500 ಲೀಟರ್ ಮಟ್ಟ ಸಾಕಾಗ್ತೈತೆ ಅಂತ ಹೇಳಿ. ಸೊ ಹಂಗಾಗಿ ನಾವು 200 ಲೀಟರ್ ಕ್ಯಾಲ್ಕುಲೇಷನ್ ತಗೊಂಡಾಗ ಸರ್ 610 ಲೀಟರ್ ನೀರು ಡಿಸ್ಚಾರ್ಜ್ ಆತ್ ನಮ್ಗೆ. ಎಷ್ಟು? 152 ಹೋಲ್ ಸಿಕ್ಕುವು, ಒಂದ್ ಹೋಲಿಂದ 4 ಲೀಟರ್ ನೀರ್ ಬಂತು. ಸೊ ಅವಾಗ ಎಷ್ಟು ಆಯ್ತು ಟೋಟಲ್? 610 ಲೀಟರ್ ನೀರು ಡಿಸ್ಚಾರ್ಜ್ ಆತು. ಸೊ ಅವಾಗ ನಮಗ 14 mm ಲ್ಯಾಟ್ರಲ್ ಇದರಲ್ಲಿ 400ರಿಂದ 500 ಲೀಟರ್ ಕೆಪಾಸಿಟಿ ಅದು ಒಂದಿರ್ತೈತಿ. ಈಗ ನಿಮ್ ಒಂದ್ ಸೈಡಿಗೆ, ಕರೆಕ್ಟ್ ಸರ್.
ಒಂದ್ ಸೈಡ್ ಅದ್ರ ಒಂದೇ ಪಾಯಿಂಟ್ ಎರಡ್ ಸೈಡ್ ಮಾಡಿದ್ರೆ?
ಎರಡ್ ಸೈಡ್ ಮಾಡಿದ್ರು ಕೂಡ ಸರ್, ಅವಾಗ ಈ ಕಡೆನೂ ನೀವು 400ರಿಂದ 500 ಲೀಟರ್ ಕೊಡ್ಬೋದು, ಈ ಕಡೆ 400ರಿಂದ, ಸರ್ ನಮಸ್ತೆ, ಈ ಕಡೆಯಿಂದ 400ರಿಂದ 500 ಲೀಟರ್ ನೀವು ಕೊಡ್ಬೋದು ಸರ್. ಕರೆಕ್ಟಾ ಸರ್? ಆದ್ರೆ ಇದು ಕೊಟ್ಟ ನಂತರ ಸರ್ ಎರಡು ಕಡೆ ಕೊಡ್ಬೋದು, ಇಲ್ಲ ಅನ್ನಲ್ಲ. ಬಟ್ ನೀವು ಒಂದ್ ಕಡೆ ನಾವ್ ಏನ್ ಕ್ಯಾಲ್ಕುಲೇಷನ್ ತಗೊಂಡಿರ್ತೀವಿ ಅದೇ ಸೇಮ್ ಈ ಕಡೆ ಕೊಟ್ಟಾಗ, ಸೊ ನೀವು ಪೈಪ್ ಲೈನ್ ಎಷ್ಟು ಸೈಜ್ ಇರ್ಬೇಕು, ಎಷ್ಟು ಡಯದ್ ಬೇಕು, ಎಷ್ಟು ಏರಿಯಾಕ್ ನಾವು ಸಬ್ಲೈನ್ ಮಾಡತ್ತೀವಿ, ಅದು ಮೇನ್ ಇಂಪಾರ್ಟೆಂಟ್ ಆಗ್ತದೆ. 15, 18ರಿಂದ 20,000 ಲೀಟರ್ 2.5 ಇಂಚಿ ಸೈಜ್ದಾಗ ಆತೆ. ಕರೆಕ್ಟಾ ಸರ್? 2.5 ಇಂಚಿ ನೀವು ಸಬ್ಲೈನ್ ಮಾಡಿದಾಗ, ಈಗ ಸರ್ ಅಂದ್ರೆ 2 ಇಂಚಿದಾಗ, 2 ಇಂಚಿದಾಗ ನಿಮ್ಗೆ
2 ಇಂಚಿ ಪೈಪ್ ಇರ್ತಾವ ನಮ್ಮಲ್ಲಿ. ಅದಕ್ಕೆ
ಸರ್, 2 ಇಂಚ್ ಕೊಡ್ತೀನಿ ಸರ್ ಎಲ್ಲ. ಇಲ್ಲಿ ನೋಡ್ರಿ ಸರ್, ಒಂದ್ಸಲ ನಿಮ್ಗೆ 2 ಇಂಚ್ ಪೈಪ್ ಲೈನ್ ನಾಗ ಸರ್ ಎಷ್ಟು? 10ರಿಂದ 12. ಅಂದ್ರ ನಾ ಬರ್ದೇನಿ ಸರ್, ನಿಮ್ಗೆ 12,000 ಲೀಟರ್ ನೀರು ಫ್ಲೋ ಆಗ್ತೈತಿ. ಕೆಪಾಸಿಟಿ ಅದ್ರಾಗ ಕೊಡ್ಬೋದು. ಇನ್ನು 12,000 ಲೀಟರ್ ಅಂದ್ರ ನಾವು ಎಷ್ಟು ಲೈನ್ ನಡಿತಾವ? 18 ಲೈನ್ ಹೇಳಿದ್ರಿ, 20 ಲೈನ್ ಹೇಳಿದ್ರಿ, ಅಷ್ಟ್ ನಡಿತಾವ ಇಲ್ಲ ಅಂತ ಹೇಳಿ ಇದು ಕ್ಲಿಯರ್ ಮಾಡ್ತೇನೆ. ನಾವು ರನ್ನಿಂಗ್ ಅಂತ ಒಂದು ಫಿಕ್ಸ್ ಮಾಡಿದ್ವಿ, ಆಗ್ಲೇ ಹೇಳಿದ್ವಿ ನಾವು. ಎಷ್ಟ? 150ರಿಂದ 180 ಫೀಟ್ ಅಷ್ಟೇ ಓಡಿಸ್ಬೇಕಂತ ಫೂಟ್ ಅಂತ ಹೇಳಿ, ಕರೆಕ್ಟ್ ಸರ್? ಈಗ ಇದ್ರಾಗ ಒಂದ್ ನೀವೇ ಯಾರನ್ನ ಒಂದು ಆಯ್ಕೆ ಮಾಡ್ರಿ. 180 ತಗೋನು, 150 ತಗೋನು, ಒಂದ್ ಅದ್ರ ಮೇಲೆ ನಿಮ್ಗೆ ಎಕ್ಸಾಂಪಲ್.
180.
ಯಾರು ಹೇಳಲ್ಲ 180. 100
ಹೇಳ್ರಿ.
ಫೂಟು. ಫೂಟ್ ಬರ್ತೈತಿ. ಓಕೆ ಸರ್, 180 ಫೀಟ್ ಆತ.
ಕಬ್ಬು ಸುಡೆ.
ಇದು 180 ಫೂಟ್ ಸರ್, ನೀವು ಎಷ್ಟು 40 ಸೆಂಟಿಮೀಟರ್ ಡ್ರಿಪ್ಪರ್ ಆಯ್ಕೆ ಮಾಡ್ಕೊಂಡ್ರಿ ಸರ್. ಅಂದ್ರೆ 40 ಸೆಂಟಿಮೀಟರ್ ಗ್ಯಾಪ್ ಒಂದೊಂದು. ಇದಾದ ಫೀಟ್ ನಾಗ ಎಷ್ಟ್ 1.31 ಫೂಟ್ ಆತದ ಫೀಟ್ ಆತ. ಇನ್ನು ನೋಡಿ, 180 ಬಾಗಿಲೆ 131 ಫೀಟ್ ಅಂದ್ರ 180 ಫೀಟ್ದಾಗ ಇದು ಎಷ್ಟು ಬರ್ತಾವ ನಿಮ್ಗೆ ಹೇಳ್ತೇನೆ ಸರ್.
ಅರ್ಜಿ ಕೊಟ್ಟ. ಮಾಡಿ ಸರ್, ಅವ್ರಿಗೆ ಇಂಥ ಪ್ರಾಕ್ಟಿಕಲ್ ಹೇಳ್ಬೇಕಾಗೈತಿ ಈಗ.
ಎಸ್ ಸರ್, 180ರಾಗ ಡಿವೈಡೆಡ್ ಬೈ 131 ಮಾಡಿದಾಗ 137 ಒಣಗ ಹೋಲ್ಸ್ ಬಂದು ಸರ್, ಡ್ರಿಪ್ಪರ್ ಬಂದು 137. ಇವೇನ್ ಸರ್ ಡ್ರಿಪ್ಪರ್ಸ್?
ಹನಿ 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 ನೀರ್ ಬಿಡು.
ಸರ್.
180 ಫೂಟಿಗೆ ಆಗ್ತದೆ.
ಹಾ, ನೂರ ಇಂತ ಒಳಗೆ ಡ್ರಿಪ್ಪರ್ ಇರ್ತಾವ ಸರ್ ಇವು.
ಇಲ್ಲ ಇಲ್ಲ.
ಕಾಣ್ತಾವ ಸರ್ ಇದ್ರಾಗ. ಹಾ, ಇಂತಾವ್ ಇರ್ತಾವ. ಸೊ ಇವು 137 ಬಂದು. ಈ 137 ಸರ್, ಒಂದು ಡ್ರಿಪ್ ಇಂದ ಎಷ್ಟು ಲೀಟರ್ ನೀರು? 4 ಲೀಟರ್ ನೀರು.
ನಾಲ್ಕು.
ಹಾ, 4 ಲೀಟರ್ ಮಾಡಿದೀವಿ ಸರ್. LPH sir, ಒಂದು ಸರ್ ಅದು 4 ಲೀಟರ್.
4 ಲೀಟರ್.
137 ಇಂಟು ಎಷ್ಟು?
ನಾಲ್ಕು.
ನಾಲ್ಕು ಮಾಡಿ ಎಷ್ಟಾಗ್ತದೆ ಸರ್? 548 ಲೀಟರ್ ಆದ ಸರ್ ಒಂದು ತಾಸಿಗೆ. ಹಾ ಸರ್, ಒಂದು ತಾಸಿಗೆ 548 ಲೀಟರ್ ಅದು. ಇನ್ನು ಇದು ವಾರ ಲೆಕ್ಕ ಮಾಡಿದ್ವಿ ಒಂದು ಲೈನ್ ಅದು.
ಒಂದು ಲೈನ್.
ನಿಮ್ದು ಇಂಥ ನಿಮ್ಗೆ 12,000 ಲೀಟರ್ ಆಗ್ತೈತಿ 2 ಇಂಚ್ ಇದೆ. ಕರೆಕ್ಟ್ ಸರ್? ಇಂಥ ವೇಸ್ಟ್ ಲೈನ್ ಈಗ ನಾವು ಒಂದ್ ಮಾಡ್ತಾ 548 ಲೀಟರ್ ಒಂದು ಲೈನ್. ಹಾ ಸರ್.
21.8.
21.8, 22 ಹಿಡ್ಕ.
22.
ನೀವು 22 ಲೈನ್ ಲ್ಯಾಟ್ರಲ್ ಓಡಿಸ್ಬೋದು ಸರ್.
22 ಲೀಟರ್.
22.
ಒಂದು PVC pipe ದಿಂದ.
22 ಲೈನ್ ಓಡಿಸ್ಬೋದು ಸರ್. ಸರ್, ಇದು ಈ ಒಂದು ಗಮನಕ್ಕೆ ಇಟ್ಕೊರಿ, ಮತ್ತೆ ಇದ್ರಲ್ಲಿ ಕನ್ಫ್ಯೂಷನ್ ಬೇಡ. ಹೆಂಗಂತ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ತೀನಿ. ಇದು ಈಗ ನಿಮ್ದು ಸಬ್ಲೈನ್ ಸರ್, ಇದು ಸಬ್ಲೈನ್ ಮಾಡಿರಿ, ಇದು ಪೈಪ್ ಕರೆಕ್ಟ್.
ಇದು ಎಷ್ಟು ನೀವು 22 ಲೈನ್ಸ್ ಮಾಡ್ಕತ್ರಿ, ಕರೆಕ್ಟ್ ಸರ್? 22 ಲೈನ್ ಎಷ್ಟು ಫೀಟ್ ಆಗ್ತೈತಿ ಪೈಪ್ ಲೈನ್ ನೋಡ್ರಿ ಸರ್, ಎಷ್ಟಾಗ್ತದ ನೋಡ್ತಾರೆ, 4 ಫೀಟಿಂದ ಐತಿ ಇದು. 22 88 ಫೀಟ್ ಆತಿದು ಪೈಪ್ ಲೈನ್. ಎಷ್ಟು ಫೀಟ್? 88 ಫೀಟ್ ಪೈಪ್ ಲೈನ್ ಓಡಿಸ್ಬೇಕು.
88.
22 ಲೈನ್ ಲ್ಯಾಟರ್ ಲೈನ್ ಬರ್ತಾವ.
PVC pipe 88 feet ಹೇಳ್ತಾರ ಅವ್ರು.
PVC pipe 88 feet ಅಂದ್ರೆ 4 ಪೈಪ್ ಇಟ್ಕಿರ್ತಾರೆ.
ನಾಲ್ಕು ಪೈಪ್.
ನಾಲ್ಕು ಪೈಪ್.
ನಾಲ್ಕು ಪೈಪ್.
ನಾಲ್ಕು ಪೈಪ್ ಹಾಕ್ಬೇಕು, 22 ಸಾಲ್ ಕೂಡ್ತಾವ, 180 ಫೀಟ್ ಉದ್ದ ಓಡ್ತೀರಿ. ಇದು ಒಂದ್. ಇದು ಮಾತ್ರ ಎಲ್ಲಾರು ಗಮನ ಕೊಟ್ರಿ ಸರ್, ಇದು ಒಂದ್ ಸೈಡ್ ಮಾತ್ರ
ಒಂದೇ ಸೈಡ್, ಹೌದು.
ಸರ್. ಒಂದು 2 ಇಂಚ್ ಲೈನ್.
ಇಲ್ಲ, ಎಲ್ಲಂದ್ರೆ ಪೈಪ್ ಲೈನ್.
ಇದು 63 mm 2 inch line sir.
2 inch line.
63 mm 2 inch, correct sir?
ಎರಡು.
ಈಗ ಅದನ್ನ ಪಾಯಿಂಟ್ ಹೇಳಕತ್ತೀನಿ.
ಈ ಕಡೆ ಹಾಕೋರಿ, ಈ ಕಡೆ ಬಂದ್ ಮಾಡ್ಬೇಕು ಅವ್ರು.
ಈಗ ನೀವು ಅಪೋಸಿಟ್ ಮಾಡಿದ್ರಿ, ಅಪೋಸಿಟ್ ಮಾಡಿದ್ರೆ ಅವಾಗ ಏನಾಗ್ತೈತಿ, ನಿಮ್ 12,000 24,000 ಲೀಟರ್ ನೀರ್ ಕೊಡ್ಬೇಕಾಗ್ತೈತಿ. 24,000 ಲೀಟರ್ ನೀರ್ ಕೊಡ್ಬೇಕಂದ್ರ ಸರ್ ಅವಾಗ ಏನಾಗ್ತೈತಿ, ನೀವು ಚಾಲ್ ಮಾಡಿದ್ರಿ, ಎರಡ್ ಕಡೆ ಓಡಿಸಿದ್ರಿ, ಎರಡು ಚಾಲ್ ಮಾಡ್ಬಿಟ್ರಿ, ಅವಾಗ ಏನಾಗ್ತೈತಿ ಸರ್, 187 ಫೀಟ್ ಓಡಿಸಿರ್ತೀವಿ ಸರ್ ನಾವು. ಅವಾಗ ನೀವು 100 ಫೀಟ್ ಮಟ್ಟ 4 ಲೀಟರ್ ಬೀಳಕ್ ಚಾಲು ಆಗ್ತಾವ ನೀರು, ಮುಂದೆಲ್ಲ ನಿಮ್ಗ ಕಡಿಮೆ ಆಕ್ಯಂತ ಹೋಗ್ತಾವ. ಯಾಕಂದ್ರೆ ಸರ್ ಇದ್ರ ಪ್ರೆಷರ್ ಸಿಗಲ್ಲ ಸರ್ ಅದಕ್ಕೆ. ಸೊ ಹಂಗಾಗಿ ಇದಕ್ ನೀವು ಎರಡ್ ಕಡೆ ಓಡಿಸೋದಾದ್ರ ಇಲ್ಲೇನ್ 88 ಫೀಟ್ ಓಡಿಸಿದೀವಿ ಸರ್, ಇದನ್ನ ಕಡಿಮೆ ಮಾಡ್ಬೇಕು ಒಂದು ಸರ್, ಇದನ್ನ ಕಡಿಮೆ ಮಾಡ್ಬೇಕು ಒಂದ್ ಆಪ್ಷನ್. ಎರಡನೇ ಆಪ್ಷನ್, ಇಲ್ಲ ನಮ್ಗೆ ಎರಡ್ ಕಡೆ ಓಡಿಸ್ಬೇಕು, ಇಷ್ಟೇ ಉದ್ದ ಆಗ್ಬೇಕು, ಇಷ್ಟೇ ಲೆಂತ್ ಹೋಗ್ಬೇಕು, ಎರಡ್ ಕಡೆನೂ 180 ಫೀಟೇ ಆಗ್ಬೇಕು. ಸೊ ಇದಕ್ಕೇನ್ ಮಾಡ್ಬೇಕು, ನಿಮ್ಗ 2 ಇಂಚ್ ಜಾಗದಾಗ 2.5 ಇಂಚಿಗೆ ಹೋಗ್ಬೇಕು. ಗೊತ್ತಾ ಸರ್?
ಅಂದ್ರೆ ಸರ್, ನಾವೊಂದು ಈಗ ಮಾಡಿದ್ರಿ, ನಮಗೂ ಹಿಂಗ ಮಾಡ್ಕೊಟ್ರಿ.
ಹಾ ಹಾ
ಫಸ್ಟ್ ಬರ ಸ್ಟಾರ್ಟಿಂಗ್ 3 ಇಂಚ್ ಪೈಪ್ ಲೈನ್ ಇದ್ರ ನಮ್ದು. ಅಲ್ಲಿ ಒಂದ್ ಪೀಸ್ 3 ಇಂಚಿನ ಹಾಕ್ಯಂದ್ರ, ಅಕ್ಕರ ನಂತರ ಒಂದ್ ಪೀಸ್ 2.5 ಇಂಚ್, ಅಕ್ಕರ ನಂತರ 2 ಇಂಚ್ ಹಿಂಗ್ ಮಾಡಿ
ಹಾ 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 ಓಕೆ ಸರ್. ಹಾ, ಇವ್ರು ಆತನ್ ಸರ್. ಏ
ಪ್ರೆಷರ್ ಜಾಸ್ತಿ.
ರೀ ನೀರ್
ಅಲ್ಲ, ಅವ್ರು ಮಾಡಿದ್ದ ಟೆಲಿಸ್ಕೋಪಿಕ್ ಸರ್,
ನೀರ್ ಹೆಚ್ಚ್ ಹೋಗೈತಿ.
ಇಲ್ಲಿ 2 ಇಂಚ್.
ಸರ್, ಅಲ್ಲಿ ಮಾರ್ಕರ್ ಮಾಡಿ ತೋರ್ಸ್ರಿ, 3 ಇಂಚ 2.5 ಹಿಂಗ ಮಾಡಿ ತೋರ್ಸ್ರಿ.
ಅವ್ರ ತೋರ್ಸಿ ನೋಡ್ರಿ ಸರ್.
ಹಾ, ತೋರ್ಸ್ರಿ ಸರ್.
ಅವ್ರ ಏನಿದ್ದ ಈಗ 3 ಇಂಚ್ ತಗೊಂಡ್ರಿ ಸರ್, ಇದು 3 ಇಂಚಿಂದ ಮುಂದೆ 2.5 ಇಂಚ್ ತಗೊಂಡಾರ, 2.5 ಇಂಚಿಂದ 2 ಇಂಚಿ ಹಿಂಗ್ ತಗೊಂಡಾರ ಸರ್.
ಹಾ ರೀ. ಹಾ ರೀ. ಹಾ ರೀ. ಹಾ.
ಇದು 3 ಇಂಚಿ, ಇದು 2.5 ಇಂಚಿ, ಇದು 2 ಇಂಚಿ ಸರ್.
ಹಾ. ಹಾ.
ಇದು ಟೆಲಿಸ್ಕೋಪಿಕ್ ಮಾಡ್ಯಾರ. ಯಾಕೆ ಸರ್ ಈ ತರ ಡಿಸೈನ್ ಎಲ್ಲ ನಾವ್ ಎಲ್ಲಿ ಮಾಡ್ತೀವಿ ಸರ್? ಹಾಸನ್ ಸೈಡ್ ಕಾಫಿ ಏರಿಯಾದಾಗ ಸರ್, ಗುಡ್ಡದಾಗ ಮಾಡ್ತೀವಿ ಸರ್. ಯಾಕೆ ಮಾಡ್ತೀವಿ ಸರ್? ಪ್ರೆಷರ್ ಇಲ್ಲಿಂದ ಮುಂದೆ ಮತ್ತೆ ಪ್ರೆಷರ್ ಕ್ರಿಯೇಟ್ ಆಗ್ಬೇಕು, ಸೇಮ್ ಪ್ರೆಷರ್ ಸಿಗ್ಬೇಕು ನಮ್ಗೆ. ಹಂಗಾಗಿ ಇದು ಟೆಲಿಸ್ಕೋಪಿಕ್ ಅಂತೀವಿ ಸರ್. ರೆಡಿ ಮಾಡ್ಕೊಂತ ಹೋಗ್ತೀವಿ ಪೈಪ್ ಲೈನ್.
ಸರ್, ಒಂದ್ ನಿಮಿಷ. ಈಗ ಇಲ್ಲಿ 22 ಲೈನ್ ಕೊಟ್ರೆ ಈಗ ನಿಮ್ದು 2 ಇಂಚ್ ಲೈನ್, ಈಗ ನಮ್ಮ 52 64 ಕುಂತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಹೆಂಗ್ ಮಾಡೋರು? ಅದಕ್ಕೆ ನಾ ಆ ರೆಡಿ ಮಾಡ್ಕೊಂಡು ಅದ್ರ ಮುಂದೆ ನೀವು ಹಾಸನ್ ಸೈಡ್ ಹೇಳ್ತಾರೆ ಸರ್, ಯಾವ ತಾಲೂಕದಾಗ ಇಲ್ಲಿ ಸರ್.
ಅದೇ ಗೊತ್ತಾಯ್ತು. ಇಲ್ಲ, ನೀವು ಮಾಡಿ ಸರ್, ನೀವು ಮಾಡಿ ಎಲ್ಲರೂ ಮಾಡ್ಬೇಕಲ್ಲ ಸರ್.
ಇಲ್ಲ, ಆದ್ರೆ ಇಲ್ಲಿ ಹೇಳ್ಕೊಡ್ಲಿ ನಮ್ಮ ಎಲ್ಲಾ ರೈತರಿಗೆ ಅಷ್ಟ. ನಾ ಅದನ್ನ ಯಾಕೆ ಮಾಡೇನಿ ಅಂದ್ರೆ, ನೀವು 2 ಇಂಚ್ ಅಂದ್ರೆ 22 ಹೊಲ್ಕೊಂಡಿರಿ, ನಮ್ಮ ಹೊಲ್ದಾಗ 52 ಸಾಲ ಅದ. ಅದಕ್ಕೆ ರೀ ಇಲ್ಲಿಂದ 3 ಇಂಚಿದಾಗ ಹೊಡಸ್ಕೊಂಡ್ ಹೋದ್ರೆ ಮುಂದಿನ ಲೈನ್.
ಅದ ಸರ್, ಈಗ ಏನಂತ ನೀವು ಪೈಪ್ ಲೈನ್ ತೋರ್ಸಿದಾಗೆ ಮುಂದ್ ಮಾಡ್ಕೊಂತ ಸರ್ 50, 100 100.
ಅದೇ ರೀ, ಅದನ್ನ ಸ್ವಲ್ಪ ಇಲ್ಲಿ ಎಲ್ಲಾ ರೈತರಿಗೆ ಅನುಕೂಲ ಹೇಳ್ಕೊಡ್ರಿ.
ಅಲ್ಲ, ನೀವು ಅಲ್ಲ ಅವ್ರಿಗೆ ನಾ ಅದೇ ಹೇಳಿದ್ನಲ್ಲ ಸರ್, ಇದ್ರಲ್ಲಿ ಈಗ ಒಂದ ಉದಾಹರಣೆ ಕೊಟ್ಟಿನಿ ಅವ್ರಿಗೆ.
ಹಾ ರೀ.
ಈಗ ಇದ್ರಾಗ ನಮ್ಗ್ ಜಾಸ್ತಿ ಬೇಕಂದ್ರ ಪೈಪ್ ಲೈನ್ ಸೈಜ್ ದೊಡ್ಡದ್ ಮಾಡ್ಬೇಕು.
ಅದಕ್ಕೆ ನಾ ಈಗ ಮ್ಯಾಲ ಹೇಳ್ರಿ ನಿಮ್ಗ, ಹಂಗ ನಾ ಸ್ವತಃ ಮಾಡಿ ನೋಡೇನ್ರಿ ನಾ.
ಇಲ್ಲ ಇಲ್ಲ ಇಲ್ಲ, ಹೇಳ್ತೀನಿ. ಇಲ್ಲ ಇಲ್ಲ, ಕರೆಕ್ಟ್ ಐತಿ, ಹೇಳ್ತೀನಿ ಸರ್, ಹೇಳ್ತೀನಿ, ಕ್ಲಿಯರ್ ಮಾಡ್ತೀನಿ.
ಹಾ ರೀ.
ಇದೇನೈತಲ್ಲ ಸರ್, ಈ 2 ಇಂಚ್ ಜಾಗದಾಗ ನಮ್ಗ ಜಾಸ್ತಿ ಲೈನ್ಸ್, ಈಗ 22 ಲೈನ್ ಜಾಗದಾಗ ಜಾಸ್ತಿ ಮಾಡ್ಬೇಕಂತಾರ ಅವ್ರು ಸರ್.
ಹಾ
ಸರ್, 22 ಲೈನ್ ಬೇಡ, ಇನ್ನೂ ಜಾಸ್ತಿ ಮಾಡ್ಬೇಕು. ಅವ್ರು ಜಾಸ್ತಿ ಮಾಡ್ಬೇಕಂದ್ರೆ ಪೈಪ್ ಲೈನ್ ದೊಡ್ಡ ಸೈಜ್ ಆಗ್ಬೇಕು.
ಹಾ
ಅವ್ರ ಏನ್ ಮಾಡ್ಯಾರ ಸರ್, ದೊಡ್ಡ ಸೈಜ್ ನೀವು ಮಾಡಿದ್ರಿ ಕರೆಕ್ಟ್ ಸರ್.
ಹಾ ರೀ.
ದೊಡ್ಡ ಸೈಜ್ ಮಾಡಿದ ನಂತರ ನಾವು ಮುಂದೆ ಪೂರ ಲಾಸ್ಟ್ ಅದೇ ಸೈಜ್ ಬೇಡ.
ಹಾ,
ಮಾಡ್ಬಾರ್ದು.
ಯಾಕೆ ಬೇಡ ಅಂದ್ರೆ ಸರ್,
ನೀರ್ ಬಿಡ್ತಾನ ಇಲ್ಲಿ.
ಹೇಳ್ತೀನಿ ಸರ್. ಈಗ ಅವ್ರು ಏನ್ ಹೇಳಿದ್ರು, 52 ಸಾಲ ಸರ್, 58 ಸಾಲ ಅಂದಾರ. ನಾವಿಲ್ಲಿ 20 ನಮ್ಗೆ 2 ಇಂಚ್ ಪೈಪ್ ಲೈನ್ ನಡಿತೈತೆ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತಾಯ್ತು. ಈಗ ಇಲ್ಲಿ 52 ಸಾಲದಾಗ ನಿಮ್ಗೆ ಈ ಕಡೆಯಿಂದ 22 ಸಾಲ 2 ಇಂಚಿ ಸೈಜ್ ತಗೊಂಡ್ಬಿಡ್ರಿ, ಕರೆಕ್ಟ್ ಸರ್? ಹಾ, 22ದು ಇಲ್ಲಿ 20 ಡಬಲ್ 44ಕ್ಕ 2.5 ಇಂಚಿ ತಗೋರಿ. 44ಕ್ಕಿಂತ ನೆಕ್ಸ್ಟ್ ಮುಂದೆ ಏನದ 3 ಇಂಚಿ ಸೈಜ್ ತಗೋರಿ.
ಬೋರ್ ಪ್ರೆಷರ್
ಸರ್, ನಿಮ್ ನದಿ ನೀರು ಕೃಷಿ ಹೊಂಡ ಮಾಡಿದ್ರಿ, ಬಾವಿ ಇತ್ತು, ನೀರ್ ಸಫಿಶಿಯಂಟ್ ಇತ್ತು, ಎಂದು ನೀರು ನಿಮ್ ಕಡಿಮೆ ಆಗಲ್ಲ ಅಂತ ಜಾಗದಾಗ ಇದು ಸಕ್ಸಸ್, ಏನು ತೊಂದ್ರೆ ಇಲ್ಲ ಸರ್. ನಿಮ್ ಎಲ್ಲಿ ಬೋರ್ ಇರ್ತೈತಿ, ಎಲ್ಲಿ ಬೋರ್ವೆಲ್ ಇರ್ತೈತಿ, ಅಲ್ಲಿ ನೀರು ನಮ್ಗೆ ಎಷ್ಟು ಕಡಿಮೆ ಆಗ್ತದ ಅನ್ನೋದು ನಮ್ಗ ಗೊತ್ತಿರಲ್ಲ ಸರ್. ಸೊ ಅಲ್ಲಿ ಏನ್ ಮಾಡ್ಬೇಕು ಸರ್, ಈಗೇನು ಒಂದ ನೀವು ಮಾಡಿದ್ರಲ್ಲ ಸರ್, ಅಲ್ಲಿ ಹಂಗ ಮಾಡಿದಾಗ ನೀರ್ ಕಡಿಮೆ ಐತೆ ಅಂದ್ರ ನಿಮ್ಗ ಅವಾಗ ನಡೆದಿಲ್ಲ ಸರ್. ಗೊತ್ತಾ ಸರ್? ನೀರು ನಿಮ್ ಬೋರ್ ನೀರು ಅಥವಾ ಬೇರೆ ಈ ಬೋರ್ ಇದ್ದಾರಿಗೆ ಅವ್ರಿಗೆ ನೀರ್ ಕಡಿಮೆ ಆಯ್ತು ಅಂದ್ರ ಹಿಂಗ್ ನಡೆದಿಲ್ಲ ಸರ್. ಅವಾಗ ನಮ್ಮ ಅಂದಾಜು ಬೋರ್ ಇರೋರು ಅಂದಾಜ್ ಎಷ್ಟ್ ನೀರ್ ಕಡಿಮೆ ಆಗ್ಬೋದು ಹಿಂಗ್ ಲೆಕ್ಕ ಹಿಡ್ಕೊಂಡು ಅವಾಗ ರಾಘವೇಂದ್ರ ಸರ್ ಒಂದ್ ಮಾತು ಹೇಳಿದ್ರು ಸರ್. ಏನ್ ಹೇಳಿದ್ರು ಸರ್, ಎಲ್ಲಾರು 20 ಗುಂಟ್ಯಾಕ ಒಂದೊಂದ್ ಸೆಕ್ಷನ್ ಮಾಡ್ಕೊಂಡ್ಬಿಡೋದು, ಒಂದೊಂದ್ ಸಪ್ಲೈನ್ ಮಾಡ್ಕೋದು. ಯಾಕೆ ಮಾಡ್ಕೊಂಡ್ರ ಸರ್ 20 ಗುಂಟ್ಯಾಕ ಅಂದ್ರ 20 ಗುಂಟೆ ನೀರ್ ಬರಷ್ಟು ನೀರ್ ನಿಮ್ ಕಡೆ ಸಿಗ್ತೈತಿ, ಅಷ್ಟೇ ಕಡಿಮೆ ಆದ್ರೆ ಕೂಡ ಅಷ್ಟು ನೀರು ಬಂದೇ ಬರ್ತೈತೆ ಸರ್ ನಿಮ್ಗೆ.
ಇದಕ್ಕೂ ಒಂದ್ ಸೊಲ್ಯೂಷನ್ ಹೆಂಗ್ ಮಾಡಿದ್ರು ಅಂದ್ರೆ, ನೀರ್ ಕಡಿಮೆ ಆಕೈತ್ರಿ. ಪ್ರತಿಯೊಂದು ಯಾರ ಎಲ್ಲಾರು ಮಿಷನ್ ಇಲ್ಲ, ಅಲ್ಲಿ ಪ್ರತಿಯೊಂದು ಜಾಗ ಕೊಡ್ಸಿದಾರೆ.
ಅದೇ ಚಾವಿ ಮಿಷನ್ ಏನ್ ಮಾಡ್ಬೇಕು ಸರ್, ನೀವು ವಾಲ್ ಚಾಲ್ ಚಾವಿ ಚಾಲ್ ಮಾಡ್ಕೊಂತ ಅಡ್ಡಾಡ್ಬೇಕಾಗ್ತೈತಿ. ಚಾವಿ ಚಾಲ್ ಮಾಡ್ಕೊಂತ ಅಡ್ಡಾಡ್ಬೇಕಾಗ್ತೈತಿ. ನೀವು ಎಲ್ಲ ಚಾವಿ ಎಲ್ಲ ಕಡೆ ಅಡ್ಡಾಡೋದು ಜಾಸ್ತಿ ಆಗ್ತದ ನಿಮ್ಗೆ. ಇದು ಎಷ್ಟ್ ಲೈನ್ ನೀರ್ ಚಾಲು ಬೇಕು ಅಷ್ಟೇ ಲೈನ್ ಚಾಲು ಮಾಡ್ಕೋದು ಅಷ್ಟೇ. ಈಗ ಒಬ್ಬೊಬ್ಬ ರೈತರು ಮಾಡ್ತಾರೆ, ಏನು ಮಾಡಿಲ್ಲ, ಸುಮ್ಮ ಅಖಂಡ ಪೈಪ್ ಹಾಕಿದ್ರೆ ಚಾವಿ ಕೊಟ್ಟು ಚಾವಿಲಿಂದ ಆಪರೇಟ್ ಮಾಡ್ತಾರೆ ಸರ್.
ಕರೆಕ್ಟ್? ಹಾ.
ಒಂದ್ ಪೂಟಿ ಹೋಲ್ ಇದ್ದು ಚಲೋ, ಒಂದ್ 1.25 ಪೂಟಿ ಹೋಲ್ ಚಲೋ, ಟ್ರೈನ್ ಪೈಪ್ ಚಲೋ ರೀ ಅದಕ್ಕೆ.
ಅವ್ರಿಗೆ ಅದನ್ನೇ ಎಕ್ಸ್ಪ್ಲೇನ್ ಮಾಡತ್ತಿದ್ದೆ ನಿಮ್ಗೆ. ಕಪ್ಪು ಜಮೀನ್ ಇದ್ದಂಗೆ ಸರ್ 50 ಸೆಂಟಿಮೀಟರ್, 60 ಸೆಂಟಿಮೀಟರ್ ಆಯ್ಕೆ ಮಾಡ್ರಿ, ಏನು ಸಮಸ್ಯೆ ಇಲ್ಲ ಸರ್ ಅಲ್ಲಿ ನಿಮ್ಗೆ. ಹೌದು ಸರ್, ಈ 40 ಸೆಂಟಿಮೀಟರ್ ಅಂದ್ರೆ drip ಜಾಸ್ತಿ ಬರ್ತಾವ. 50 ಸೆಂಟಿಮೀಟರ್ ಅಂದ್ರೆ ನಾವ್ ಎಷ್ಟು ಹೇಳಿದ್ವಿ? 137 drip ಕುಂತೀವಿ ಸರ್. ಅಂದ್ರೆ ಹೋಲ್ಸ್ ಬಂದು ಇಲ್ಲ ಇಲ್ಲ, 50 ಸೆಂಟಿಮೀಟರ್ ಇದು ನಿಮ್ಗೆ ಅದೇ. ಸಾರಿ ಸರ್, 40 40. ಅವಾಗ 200 ಫೀಟ್ ತಗೊಂಡ್ ನಾವು ಎಕ್ಸ್ಪ್ಲೇನ್ ಮಾಡಿದ್ದೆ ನಿಮ್ಗೆ. 200 ಫೀಟ್ ಇದಾಗಿತ್ತು. ಇದು 40 ಸೆಂಟಿಮೀಟರ್. ಇದನ್ನೇ ನೀವು ಸರ್ 50 ಸೆಂಟಿಮೀಟರ್ ಮಾಡಿದಾಗ 180 ಫೀಟ್ ಜಾಗದಾಗ 200 ಫೀಟ್ ಓಡಿಸಬಹುದು. ಯಾವಾಗ? 50 ಸೆಂಟಿಮೀಟರ್ ನೀವು ಪರ್ ಆಯ್ಕೆ ಮಾಡಿದಾಗ. ಇದು ಕಪ್ಪು ಜಮೀನು ಇರ್ಬೇಕು ಸರ್. ಕಪ್ಪು ಜಮೀನು, ಕೆಂಪು ಮತ್ತು ಮರಳು ಮಿಕ್ಸ್ ಇರ್ತಿತ್ತಂದ್ರ 50 ಸೆಂಟಿಮೀಟರ್, 60 ಸೆಂಟಿಮೀಟರ್ ನಡೆಯಲ್ಲ. ಅಲ್ಲಿ 40 ಸೆಂಟಿಮೀಟರ್ ಬೇಕು ಸರ್. ಇದು ಒಂದ್ ತಾಸಿಲ್ಲ, ಒಂದ್ ತಾಸಿಂದ.
ಒಂದು ತಾಸು.
ಒಂದ್ ತಾಸಿಂದ.
ಒಂದೊಂದು ಕಂಡಲ್ಲ. ಈಗ 60-50 ಸೆಂಟಿಮೀಟರ್ ನೀವು ಇದು ಒಂದ್ ತಾಸ ಐತಿಲ್ಲ, ಒಂದ್ ತಾಸ ಬೀಳ್ತಂದ್ರ ಈ ತರ ಒಂದ್ 15 ನಿಮಿಷ ಮಾತ್ರ ಕವರ್ ಆಗೋದು.
ಇಲ್ಲ ಸರ್, ಯಾಕಂದ್ರೆ ಸರ್ ನಿಮ್ಗೆ ನೀರು ಕಡಿಮೆ ಕೊಟ್ಟಂಗ ಆಗ್ತೈತಿ ನೀರು ಸರ್. ಈಗ ನಮ್ಗೆ ಎಂಟೈರ್ ಈಗೇನ್ ಡಿಸೈನ್ ಮಾಡಿವಲ್ಲ, ನಮ್ಗೆ ಎಷ್ಟು 12,000 ಲೀಟರ್ ನೀರ್ ಕೊಡಾಕತ್ತೀವಿ ಸರ್. ನೀವು ಟೈಮಿಂಗ್ ಕವರ್ ಮಾಡಿದ್ರೆ 12,000 ಜಾಗದಾಗ ನೀವು ಅಷ್ಟು ನೀರ್ ಕಡಿಮೆ ಆಗ್ತೈತಿ. ಈಗ ನೀವು ಅರ್ಧ ತಾಸು ಮಾಡಿದ್ರೆ 6,000 ಲೀಟರ್ ನೀರ್ ಕೊಟ್ಟಂಗ ಆಗ್ತೈತಿ.